ಒಬ್ಬ ಹೆಸರಾಂತ ಸಾಹಿತಿ ಅಂಪನಾಗರಾಜಯ್ಯನವರನ್ನ ದಸರಾ ಉದ್ಘಾಟನೆಗೆ ಈ ಸಾರಿ ಕರೀತಾ ಇದ್ದೇವೆ ಅವರಿಗೆ ಆಹ್ವಾನ ಕೊಡ್ತಾರೆ ಜಿಲ್ಲಾ ಆಡಳಿತವರು ಮತ್ತು ಡಿಸ್ಟಿಕ್ ಇತ್ಯ ಮಹದೇವರ್ಥವರು ಅವರಿಗೆ ಆಹ್ವಾನವನ್ನು ಕೊಡ್ತಾರೆ ಅವರು ಕರೀತಾರೆ ನನಗೆ ವಹಿಸಿದ್ರು ಯಾರನ್ನು ಮಾಡಬೇಕು ಅಂತ ಹಂಪ ನಾಗರಾಜ್ನ ನಾನು ತೀರ್ಮಾನ ಮಾಡಿದ್ದೀನಿ ಮೊದಲನೇದಾಗಿ ಫಿಲಿಂ ಸಿಟಿನ ಅಪ್ರೂವ್ ಮಾಡಿದ್ದಕ್ಕೆ ನಮ್ಮ ಕಡೆಯಿಂದ ಧನ್ಯವಾದಗಳು ಯಾಕಂದ್ರೆ ಮೈಸೂರಿಗೆ ಒಂದು ದೊಡ್ಡ ಆಮೇಲೆ ದಸರಾ ಉದ್ಘಾಟನೆಗೆ ಯಾರನ್ನ ಕರೀತಾ ಇದ್ದೀರಿ ಸರ್ಕಾರ ಏನು ತೀರ್ಮಾನ ಅಂತ ಒಬ್ಬ ಹೆಸರಾಂತ ಸಾಹಿತಿ ಹಂಪ ನಾಗರಾಜನವರನ್ನ ದಸರಾ ಉದ್ಘಾಟನೆಗೆ ಈ ಸಾರಿ ಕರೀತಾ ಇದ್ದೇವೆ ಅವರಿಗೆ ಆಹ್ವಾನ ಕೊಡ್ತಾರೆ ಜಿಲ್ಲಾ ಆಡಳಿತವರು ಮತ್ತು ಡಿಸ್ಟಿಕ್ ಇಚ್ಛ ಅವರು ಅವರಿಗೆ ಆಹ್ವಾನವನ್ನು ಕೊಡ್ತಾರೆ ಅವರು ಕರೀತಾರೆ ನನಗೆ ವಹಿಸಿದ್ದರು ಯಾರನ್ನು ಮಾಡಬೇಕು ಅಂತ ಅಂಪಾನಾಗರಾಜ್ಯವನ್ನು ನಾನು ತೀರ್ಮಾನ ಮಾಡಿ